ಜೋಗಿಯವರೇ, ಇದೇನಿದು ಗನ್ ತಗೊಂಬಂದಿದ್ದೀರಾ?
ಸುಮ್ಕೇರಿ ಹೇಳ್ತೀನಿ. ಒಂದೆರಡು ಆಪಲ್ ತಗೊಂಬನ್ನಿ, ತಂದ್ಕೊಡಿ ಅಮ್ಮಿಯವರೇ.
ಜೋಗಿಯವರೇ,
ಈಗ ಈ ಕೇಸಲ್ಲಿ ಅನಿರೀಕ್ಷಿತ ತಿರುವೊಂದು ಕಾಣಿಸ್ಕೊತಾ ಇದೆ. ಏನು ಅನ್ನೋದು ನಾವು ಹೇಳೋದಕ್ಕಿಂತ ನೀವೇ ನಿಮ್ಮ ಕಣ್ಣಾರೆ ನೋಡಿ.
ಹೊಸಿ ಇಲ್ಲಿ ಮುಂದಕ್ಕೆ ಬನ್ನಿ, ಬನ್ನಿ ಹೇಳ್ತೀನಿ, ಬನ್ನಿ.
ಇದೇನಪ್ಪ ಶಂಕರ, ಗನ್ನನ ನಂಗೆ ಇಡ್ತಾ ಇದೀಯಾ?
ತಗೊಳ್ಳಿ ಗನ್ನ, ಹಿಡ್ಕೊಳ್ಳಿ.
ನನಗೆ ನಾನೇ ಸುಟ್ಕೊಳ್ಳೋದಕ್ಕೆ ಭಯ ಆಗ್ತದೆ ಕಣಪ್ಪ, ನನಗೆ ಬೇಡ. ಬಂದ್ ಹಿಡ್ದಿರೋ ಈ ಕೈನಾಗೆ ಈ ಗನ್ನೆಲ್ಲ ಯಾಕೆ ಮಗ್ನೆ?
ನಾನು ಹೇಳ್ತಾ ಅಂತಾನೆ, ಗನ್ ಹಿಡ್ಕೊಳ್ಳಿ, ತಗೊಳ್ಳಿ.
ಶಂಕರ, ಏನು ಹೆಚ್ಚು ಕಮ್ಮಿ ಮಾಡಬೇಡ ಕಣಪ್ಪ.
ಸುಮ್ಕೇರಿ ಅದಕ್ಕೆ ಬಾ. ಪಿಕ್ಚರ್ ಹಂಗೆ ನೋಡ್ತಾ ಇರಿ, ಸತ್ಯ ಏನು ಅಂತ ಗೊತ್ತಾಯ್ತದೆ. ಮಾದೇಶ ಹಂಗೆ ನಿಂತ್ಕೊಳ್ಳ. ಬಂದ್ರಲ್ಲ ಇಲ್ಲಿ, ಬನ್ನಿ ಹಿಡ್ಕೊಳ್ಳೋ ಕೈನಾಗೆ ಗನ್ ಯಾಕೆ? ಕೊಟ್ಬಿಡಿ ಅವ್ರ ಕೈಗೆ. ಏಯ್ ತಗೊಳ್ಳ, ಇಬ್ರು ನಮ್ಮ ತಲೆ ಮ್ಯಾಗೆ ಪಾಯಿಂಟ್ ಮಾಡಿರಲ್ಲ.
ಜೋಗಿಯವರೇ, ಏನ್ ಮಾಡ್ತಿದ್ದೀರಾ ನೀವು?
ಧೈರ್ಯವಾಗಿರಿ ಅಮ್ಮಿಯವ್ರೆ, ಇಲ್ಲಿ ಏನೂ ಆಗಕ್ಕಿಲ್ಲ. ಸತ್ಯ ಮಾತ್ರ ಹೆಂಗ್ ಹೊರಗಡೆ ಬರ್ತದೆ ಅನ್ನೋದನ್ನ ನೋಡ್ತಾ ಇರಿ. ಏಯ್ ಇಬ್ರು ತಲೆ ಮೇಲೆ ಗುರಿ ಇಡ್ರಲ್ಲ.
ಎಲ್ಲ ಲೈವ್ನಾಗೆ ಒಯ್ತದೆ, ನೀವು ಟೆನ್ಷನ್ ತಗೋಬೇಡಿ, ಹೊಡೀರಿ. ತಪ್ಪು ಏನೇ ಆಗಲಿ ಅದಕ್ಕೆ ನಾನೇ ಓಣೆ ಹೇಳಿದ್ದೀನಿ, ಸರಿಯಾ?
Gowri Shankara.